ನಮಸ್ಕಾರ, A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಕನ್ನಡ ನಾಡು ಉಳಿಯಬೇಕೆಂದರೆ ಕನ್ನಡ ಭಾಷೆ ಉಳಿಯಬೇಕು. ಸಿಂದಗಿ: ಕನ್ನಡ ನಾಡು ನುಡಿ ನೆಲ ಜಲದ ಉಳಿವು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಈ ನಿಟ್ಟಿನಲ್ಲಿ ಪ್ರತಿ ವರ್ಷದಂತೆ ಪ್ರಸಕ್ತ ವರ್ಷವೂ ಡಾಕ್ಟರ್ ಸಿತಿಮಾ ವಜ್ಜಲರು ನಡೆಸಿದ ಕನ್ನಡ ಬಾವುಟದಲ್ಲಿ ಕನ್ನಡ ಸಹಿ ಸಂಗ್ರಹ ಜಾಗೃತಿ ಅಭಿಯಾನ ಮೆಚ್ಚುವಂತದ್ದು ಎಂದು ಗುಲ್ಬರ್ಗಾ ವಿಶ್ವವಿದ್ಯಾಲಯದ ಪದವಿ ಕಾಲೇಜುಗಳ ಕನ್ನಡ ಅಧ್ಯಾಪಕ ಸಂಘದ ಅಧ್ಯಕ್ಷ ಡಾ ಖಾಜಾವಲಿ ಈಚನಾಳ್ ಹೇಳಿದರು. ಇಲಕಲ್ನಿಂದ ಹುನಗುಂದ, ಕಮತಗಿ, ಬೀಳಗಿ, ಬಾಗಲಕೋಟೆ, ವಿಜಯಪುರ ಮೂಲಕ ಸಿಂದಗಿ ಪಟ್ಟಣಕ್ಕೆ ಆಗಮಿಸಿದ ಸಿತಿಮಾ ಅವರನ್ನ ಸ್ವಾಗತಿಸಿ ಸತ್ಕರಿಸಿ ಅವರು ಮಾತನಾಡಿದರು. ಕನ್ನಡ ಬಾವುಟದಲ್ಲಿ ಸಹಿ ಸಂಗ್ರಹದ ಜಾಗೃತಿ ಅಭಿಯಾನದ ರೂವಾರಿ ಸಿತಿಮಾ ವಜ್ಜಲ್ ಮಾತನಾಡಿ, ಮಂಡ್ಯದ ಸಮ್ಮೇಳನದಲ್ಲಿ ರಾಜ್ಯ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಡಾಕ್ಟರ್ ಮಹೇಶ್ ಜೋಶಿ ಅವರನ್ನ ಭೇಟಿ ಮಾಡಿ ಕನ್ನಡ ಸಹಿ ಸಂಗ್ರಹ ಧ್ವಜ ಹಸ್ತಾಂತರಿಸುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಪೋರ್ವಾಲಾ ಕಾಲೇಜಿನ ಕನ್ನಡ ಪ್ರಾಧ್ಯಾಪಕ ವಿಭಾಗದ ಮುಖ್ಯಸ್ಥರಾದ ಡಾ ಎಸ್. ಐ. ಭಂಡಾರಿ ಮಾತನಾಡಿ ವಜ್ಜಲ್ ಅವರಿಗೆ ಶುಭ ಹಾರೈಸಿದರು. ಮೋರಟಗಿ ಗ್ರಾಮದ ಸಿದ್ದರಾಮೇಶ್ವರ ಪಿಯು ಕಾಲೇಜಿನ ಹಿರಿಯ ಉಪನ್ಯಾಸಕ ಪ್ರೊಫೆಸರ್ ಶಿವಾನಂದ ಮಡಿವಾಳರ್ ಮಾತನಾಡಿ ಕನ್ನಡ ನಾಡು ಉಳಿಯಬೇಕೆಂದರೆ ಕನ್ನಡ ಭಾಷೆ ಉಳಿಯಬೇಕು. ಕನ್ನಡ ಭಾಷೆ ಉಳಿಯಬೇಕೆಂದರೆ ನಾವು ಪಡೆದುಕೊಂಡ ಜ್ಞಾನವನ್ನ ಕನ್ನಡಕ್ಕಾಗಿ ಮೀಸಲಿಡಬೇಕು. ನಮ್ಮ ಭಾಷೆ ಮೊದಲು ಕನ್ನಡವಾಗಿ ನಂತರ ಇತರ ಭಾಷೆಯಾಗಿರಬೇಕು. ಕನ್ನಡದಲ್ಲೇ ಲಭ್ಯವಿರುವುದನ್ನ ಲಭ್ಯವಾಗುವ ಹಾಗೆ ನಮ್ಮ ಕೌಶಲ್ಯ ಹಾಗೂ ಸಾಮರ್ಥ್ಯ ರೂಪುಗೊಳ್ಳಬೇಕು. ಇದಕ್ಕಾಗಿ ಕನ್ನಡಿಗರಾದವರು ಅನಿವಾರ್ಯವಾಗಿ ಬೇರೆ ಭಾಷೆಯಲ್ಲಿ ಶಿಕ್ಷಣವನ್ನ ಪಡೆದರೂ ಸಾಮರ್ಥ್ಯವನ್ನ ಗಳಿಸಿದ ಮೇಲೆ ಕನ್ನಡದ ಬಳಕೆಯ ವಿಸ್ತರಣೆಗೆ ಅವಶ್ಯವಿರುವ ಕೆಲಸವನ್ನ ಮಾಡಬೇಕು ಎಂದರು. ಉಪನ್ಯಾಸಕರಾದ ರಮೇಶ್ ನಾಟೇಕರ್, ಮಹೇಶ್, ಸಿಂದಗಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಘಟಕದ ನಿಕಟಪೂರ್ವ ಗೌರವ ಕಾರ್ಯದರ್ಶಿ, ಶಿಕ್ಷಕ, ಮಕ್ಕಳ ಸಾಹಿತಿ ಬಸವರಾಜ್ ಅಗಸರ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಪ್ರಮುಖವಾಗಿರ್ತಕ್ಕಂತಹ ನಿಟ್ಟಿನಲ್ಲಿ ಬಾಗಲಕೋಟದಿಂದ ಅವರು ಕನ್ನಡ ನಾಡನ್ನು, ಭಾಷೆಯನ್ನು ಬೆಳೆಸಬೇಕು, ಹಾಗೆಯೇ ಭಾಷೆಯನ್ನು ಬೆಳೆಸುವುದರ ಜೊತೆಗೇ ನಾಡು ನುಡಿಗಾಗಿ, ಏಳಿಗೆಗಾಗಿ ನಾವೆಲ್ಲರೂ ಕೈಜೋಡಿಸಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲ ಪ್ರಯತ್ನಿಸಬೇಕು ಅಂತಕ್ಕಂಥ ಸಂದೇಶವನ್ನು ಇಟ್ಕೊಂಡು ಈಗ ಮಂಡ್ಯದಲ್ಲಿರ್ತಕ್ಕಂಥ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಕನ್ನಡದಲ್ಲಿ ಹಸ್ತಾಕ್ಷರವನ್ನು ಹಾಕಿಸಿಕೊಳ್ಳುವುದರ ಮೂಲಕ ಈ ಅಭಿಯಾನವನ್ನು ಅವರು ಕೈಗೊಂಡಿದ್ದಾರೆ. ಈ ಅಭಿಯಾನಕ್ಕೆ ನಾವು ನೀವುಗಳೆಲ್ಲ ಸಾಕ್ಷೀಭೂತರಾಗಿದ್ದೀವಿ ಇವತ್ತು. ಹೀಗೇನೆ ಇನ್ನು ಹತ್ತು ಹಲವು ಕಡೆ ಅವರು ಮಂಡ್ಯಕ್ಕೆ ಮುಟ್ಟುವವರೆಗೂ ಕೂಡ ಹೀಗೆ ಅವರ ಪ್ರಚಾರವನ್ನು ಮಾಡ್ತಾ, ಜೊತೆಗೆ ಕನ್ನಡದ ಏಳಿಗೆಗಾಗಿ ತಮ್ಮ ತಮ್ಮ ಇಡೀ ಜೀವನವನ್ನು ಮುಡಿಪಾಗಿಟ್ಟಿರ್ತಕ್ಕಂಥ ಡಾಕ್ಟರ್ ಸೀತಮ್ಮ ಅವರ ಈ ಪ್ರವಾಸ ಯಶಸ್ವಿಯಾಗಲಿ. ಹಾಗೆಯೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಈ ಕಾರ್ಯಕ್ರಮವು ಅತ್ಯಂತ ಯಶಸ್ವಿಯಾಗಿ ಜರುಗಲಿ ಅಂತಕ್ಕಂಥ ಆಶಾಭಾವನೆಯನ್ನು ಹೊಂದಿ ಇವತ್ತು ಡಾಕ್ಟರ್ ಸೀತಿಮಾ ವಜ್ಜಲ್ ಅವರು ನಮ್ಮ ಸಿಂದಗಿ ಪಟ್ಟಣಕ್ಕೆ ಆಗಮಿಸಿದ್ದಾರೆ. ಎಲ್ಲರಿಗೂ ಅವರಿಗೆ ನಾವು ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ, ಹಾಗೆಯೇ ಶುಭಾಶಯಗಳೊಂದಿಗೆ ನಮ್ಮ ಸಿಂದಗಿ ಪಟ್ಟಣದಿಂದ ಅವರನ್ನು ಬೀಳ್ಕೊಡೋಣ ಅಂತಕ್ಕಂಥ ಮಾತನಾಡ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮವನ್ನು.